ವೀಕ್ಷಕರಿಗೆ ನಮಸ್ತೆ. ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಹೊರಟಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ ಕೃಷಿ ಮತ್ತು ಪರಿಸರ. ಪರಿಸರ ಸಂರಕ್ಷಣೆ ರೈತರ ಹೊಣೆ ಹೇಗೆ ಅನ್ನೋದ್ರ ಬಗ್ಗೆ. ಈ ಪರಿಸರ ಮತ್ತು ಕೃಷಿ ಎರಡೂ ಕೂಡ ಪರಸ್ಪರ ವಿರುದ್ಧವಾದದ್ದ ಅಥವಾ ಇದು ಒಂದಕ್ಕೊಂದಕ್ಕೆ ಸರಿ ಹೊಂದಿಸ್ಕೊಂಡು ಮಾಡಬೇಕಾಗಿರ್ತಕ್ಕಂಥ ವಿಷಯನ ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಒಂದಷ್ಟು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ಹೊರಟೆ. ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ನೋಡಿ, ಒಂದು ದೇಶದಲ್ಲಿ ಅಥವಾ ಒಂದು ರಾಜ್ಯನೇ ಆಗಿರ್ಬೋದು, ಅಲ್ಲಿ ಜನರಿಗೆ ಆಹಾರವನ್ನು ಒದಗಿಸ್ಲಿಕ್ಕೆ ಆಹಾರಗಳು ಬೇಕು. ಅಂದರೆ ಕೃಷಿ ಮಾಡಬೇಕು ನಾವು. ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಕ್ಕಂಥದ್ದು ಕೃಷಿ. ಕೃಷಿ ಬೇಕು ನಮಗೆ. ಈ ಕೃಷಿಯನ್ನು ಮಾಡಲಿಕ್ಕೆ ನಾವು ಕಾಡನ್ನು ಕತ್ತರಿಸ್ತೀವಿ. ಸೊ ಹಾಗಾಗಿ ಕೃಷಿ ಅನ್ನೋದು ಪರಿಸರ ವಿರುದ್ಧವಾದ ಚಟುವಟಿಕೆನೇ ಅಂತಕ್ಕಂತಹ ಒಂದು ಮನೋಭಾವನೆ ಎಲ್ಲರಲ್ಲೂ ಕೂತಿದೆ. ಆದರೆ ಈ ಕೃಷಿ ಅನ್ನೋದನ್ನು ನಾವು ಪರಿಸರಕ್ಕೆ ಹೊಂದೋ ರೀತಿಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಕಂಡುಹಿಡ್ಕೋಬೇಕು. ಈಗ ನೋಡಿ, ಜನಸಂಖ್ಯೆ ಹೆಚ್ಚು ಬೆಳೀತಾ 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 ಏನಾಗ್ತಾ ಇದೆ, ಕಾಡು ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ. ಕಾಡು ಇವತ್ತು ನಮ್ಮ ದೇಶದಲ್ಲಿ ಒಂದು ಇಪ್ಪತ್ತ ಎರಡರಿಂದ ಇಪ್ಪತ್ತ್ಮೂರು ಪರ್ಸೆಂಟು ಇರ್ಬೋದು ಅಷ್ಟೆ. ನಮ್ಮ ಪ್ರ ಭೌಗೋಳಿಕ ಪ್ರದೇಶದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತು ಇಪ್ಪತ್ತೆರಡು ಪರ್ಸೆಂಟ್ ಅಷ್ಟೇ. ಹೆಚ್ಚು ಅಂತಂದರೆ ಇಪ್ಪತ್ತೆರಡು ಪರ್ಸೆಂಟ್ ಇರ್ಬೋದು. ಸೊ ಹಾಗಾಗಿ ಇಲ್ಲಿ ನಾವು ರೈತರಿಗೆ ಏನನ್ನು ತಿಳಿಸ್ಬೇಕು, ಏನನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತಂದರೆ, ಕೃಷಿಯ ಜೊತೆಗೆ ಕೃಷಿಯ ಜೊತೆಗೆ ವ್ಯವಸಾಯವನ್ನು ಯಾವ ರೀತಿ ಮಾಡ್ಬೋದು ಅಂದರೆ ಸಾರಿ ಪರಿಸರ ಸಂರಕ್ಷಣೆ ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಒಂಚೂರು ನಾವು ಮಾಹಿತಿಯನ್ನು ಕೊಡಬೇಕು. ನೋಡಿ, ಯಾವುದೇ ಒಂದು ಹೊಲದಲ್ಲಿ ಬದ ಅಂತಕ್ಕಂಥವು ಇದ್ದೇ ಇರ್ತವೆ. ಬದ ಅಂತಕ್ಕಂಥದ್ದನ್ನು ನಿರ್ಮಿಸಬೇಕಾಗತ್ತೆ. ಇಲ್ಲದೆ ಹೋದರೂ ಕೂಡ ಆ ಬದವನ್ನು ನಿರ್ಮಿಸಿ ಎಲ್ಲಿ ನೀರು ಆಚೆಗೆ ಹೋಗದೇ ಇರೋ ರೀತಿಲಿ ನೋಡ್ಕೋಬೇಕಾಗತ್ತೆ. ಆ ಬದಗಳ ಮೇಲೆ ಒಂದಷ್ಟು ಗಿಡಗಳನ್ನು ನೆಟ್ಟು ಬೆಳೆಸಬೇಕಾಗತ್ತೆ. ನೆಟ್ಟು ಬೆಳೆಸೋದ್ರಿಂದ ನಮಗೆ ಸಾಕ ಈಗ ಆಗ್ತಾ ಇರತಕ್ಕಂಥ ಮಳೆ ಅಷ್ಟು ಮಳೆಗಿಂತ ಸ್ವಲ್ಪ ಹೆಚ್ಚಿನ ಮಳೆಯನ್ನು ನಾವು ಮಾಡೋ ಇಸ್ಕೋಬೇಕು ಬೋದಾಗಿರುತ್ತೆ, ಬರವನ್ನು ನೀಗಿಸ್ಕೋಬೋದಾಗಿರುತ್ತೆ. ಹಂಗಾದ್ರೆ ಏನು ನಾವು ಈಗ ಗಿಡ ನೆಟ್ಟಿದ್ವಿ, ಇವಾಗಲೇ ಮಳೆ ಆಗಲಿ, ಇವಾಗಲೇ ಪರಿಸರ ಸಮತೋಲನಕ್ಕೆ ಬರಲಿ, ಅದು ಆಗದೇ ಇರೋ ವಿಚಾರ. ಒಂದೇ ಕ್ಷಣದಲ್ಲಿ ಯಾವುದೂ ಕೂಡ ಪ್ರತಿಫಲವನ್ನು ನೀಡೋದಿಲ್ಲ. ಇದು ಸುಮಾರು ವರ್ಷಾನುಗಟ್ಟಲೆ, ಒಂದು ಐದಾರು ಹತ್ತು ವರ್ಷಗಳೇ ಬೇಕಾಗುತ್ತೆ ಈ ಒಂದು ಪ್ರಕ್ರಿಯೆ ಆಗಬೇಕು ಅಂತಂದರೆ. ಸರಿಯಾದ ರೀತಿಲಿ ಮಳೆ ಅನ್ನೋವಂಥದ್ದು ಆಗಬೇಕು ಅಂತಂದರೆ ಎಲ್ಲ ರೈತರುಗಳು ಕೂಡ ಒಗ್ಗೂಡಿ ಒಂದಷ್ಟು ಸಸಿಗಳನ್ನು ನೆಡುವಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ವಾಣಿಜ್ಯ ಬೆಳೆ ಮತ್ತು ಇನ್ನಿತರೆ ಬೆಳೆಗಳನ್ನು ಬೆಳೀತಾ ಇರ್ತಾರೆ. ವಾಣಿಜ್ಯ ಬೆಳೆಗಳು ಅಂತಂದರೆ ತೆಂಗು ಆಗಿರ್ಬೋದು, ಅಡಿಕೆ, ಕಾಫಿ ಇಂಥ ಮುಂತಾದವುಗಳು. ಈ ಬೇರೆ ಬೇರೆ ರೀತಿಯ ಬೆಳೆಗಳು ಭತ್ತ ಆಗಿರ್ಬೋದು, ರಾಗ ರಾಗಿ ಆಗಿರ್ಬೋದು. ಅದ್ರ ಜೊತೆ ಜೊತೆಗೆ ಮರಗಳನ್ನು ಕೂಡ ನೆಟ್ಟು ಬೆಳೆಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಬೇಕಾಗಿದೆ ಇವತ್ತು. ನೋಡಿ, ಇವತ್ತು ಎಷ್ಟರ ಮಟ್ಟಿಗೆ ನಾವು ಅಭದ್ರತೆಯಿಂದ ಬದುಕ್ತಾ ಇದ್ದಾರೆ ಅಂತಂದರೆ ರೈತರುಗಳು ತುಂಬ ಅಭದ್ರತೆ. ಅವರಿಗೆ ಯಾವಾಗ ಮಳೆ ಹೋಗುತ್ತೆ, ಏ ಎಲ್ಲ ಒಂದು ರೀತೀಲಿ ಜನರಿಗೆ ಅದರ ಒಂದು ಗಮನನೇ ಬರ್ತಾಯಿಲ್ಲ. ಇದು ಯಾಕೆ ಹಿಂಗೆ ಆಗ್ತಾಯಿದೆ, ಇದು ಯಾವ ರೀತಿ, ಯಾಕೆ ಈ ಪರಿಸ್ಥಿತಿ, ಈ ಪರಿಸರ ಅನ್ನೋದು ಯಾಕೆ ಈ ರೀತಿ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಅವರಿಗೆ ಗಮನನೇ ಇಲ್ಲ. ಸುಮ್ಮನೆ ಮಳೆ ಬರುತ್ತೆ ಬರುತ್ತೆ ಆಗುತ್ತೆ, ಯಾವಾಗಲೋ ಹೋಗುತ್ತೆ, ಈ ಥರ ಆಗೋಗ್ಬಿಟ್ಟಿದೆ ಅದು. ಸೊ ಇದು ಕಾಲಾನುಕ್ರಮದಲ್ಲಿ ಒಂದು ಯಾವುದೋ ರಾತ್ರೋರಾತ್ರಿ ಆಗಿರುವಂಥ ವಿಚಾರ ಅಲ್ಲ ಇದು. ಇದು ಕಾಲಾನುಕ್ರಮದಲ್ಲಿ ಮರಗಳನ್ನು ಕಡಿತಾ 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 ಒಂದು ಸ್ಥಿತಿಗೆ ಬಂದು ತಲುಪಿಬಿಟ್ಟಿದ್ದೀವಿ ನಾವು ಇವತ್ತು. ಇವತ್ತು ಬೇಸಿಗೆ ಕಾಲದಲ್ಲಿ ವಿಪರೀತ ಬಿಸಿಲು, ವಿಪರೀತ ಅಂತಂದರೆ ತೀರಾ ವಿಪರೀತ ಬಿಸಿಲಾಗ್ಬಿಟ್ಟಿದೆ ಇವತ್ತು. ತಾ ಜಾಗತಿಕ ತಾಪಮಾನ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಇವತ್ತು. ಹಾಗಾಗಿ ನಾವು ಏನು ಮಾಡಬೇಕು ಅಂತಂದರೆ, ನಾವು ಸಾಧ್ಯವಾದಷ್ಟು ಗಿಡಗಳನ್ನ ನೆಟ್ಟು ಬೆಳೆಸೋವಂಥ ಪ್ರಯತ್ನವನ್ನು ಮಾಡಬೇಕು. ಕೃಷಿ ಜಮೀನಿನಲ್ಲೂ ಕೂಡ ಬೆಳೆಸಬೇಕು. ಮತ್ತು ಇರೋ ಅಂತಹ ಗಿಡಗಳಾಗಿರ್ಬೋದು, ಮರಗಳಾಗಿರ್ಬೋದು, ಮತ್ತು ನಮ್ಮ ಕಾಡಾಗಿರ್ಬೋದು, ಇದನ್ನು ಕೂಡ ನಾವು ಉಳಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಲೇಬೇಕು. ಮತ್ತು ಸಾಧ್ಯವಾದಷ್ಟು ನಮ್ಮ ಜೀವನ ಶೈಲಿಯನ್ನು ಪರಿಸರಕ್ಕೆ ಹೊಂದೋ ರೀತೀಲಿ ಅದನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.